ಎಲ್ಲ ನಮ್ಮ ರೈತ ಬಾಂಧವರಿಗೆ Vishwabharathi trading company ವತಿಯಿಂದ ನಮಸ್ಕಾರಗಳು. ಇಂದು ಶನಿವಾರ. ಇವತ್ತು ಮಾರುಕಟ್ಟೆಗೆ 77,437 ಚೀಲಗಳು 390 ಗಾಡಿ ಬಂದಿದೆ. ಆದರೂ ಇವತ್ತು ಮಾರುಕಟ್ಟೆ ನಿನ್ನೆಗೆ ಹೋಲಿಸಿದರೆ 100 ರು ಜಾಸ್ತಿ ಇದೆ. ಉತ್ತಮ ಕ್ವಾಲಿಟಿ ಈರುಳ್ಳಿಗೆ ಪ್ಯಾಕೆಟು 2000 ಇಂದ 2200ವರೆಗೂ ಹೋಗಿದೆ. ಕ್ವಿಂಟಾಲು 4000ದಿಂದ 4400ವರೆಗೂ ಹೋಗಿದೆ. ಅವರೇಜ್ ಈರುಳ್ಳಿ 3000ದಿಂದ 3500 ತನಕ ಆಗಿದೆ.
1650 ರೂಪಾಯಿ, 1650. ನಿಂದಣದು 1650 ರೂಪಾಯಿ, 650, 650. 17 ಮಾಡೋದು 650, 650, 650, 1600 ರೂಪಾಯಿ, 1600. ನಿಂದಮ್ಮ ಇದು ಯಾರು ನಿಮ್ದ ಇದು? 1600 ರೂಪಾಯಿ, 600, 1600. ಏನ್ ಮಾಡ್ತಮ್ಮ? ನಾಮೇ వచ్చేలే. 550 ರೂಪಾಯಿ, 550 ರೂಪಾಯಿ, 550 ರೂಪಾಯಿ. ಏ, ಇದು ಮಡಿವಾಳ తెచ్చి ನಾವು, ಮಡಿವಾಳ తెచ్చి ನಾವು ಇದು ಆ ಕಡೆ. 1550 ರೂಪಾಯಿ, 520 ರೂಪಾಯಿ. ಏಳು ಮುಟ್ಟ ಪತ್ತು ಮುಟ್ಟ 500.
ಸೂಪರ್ ಸೂಪರ್ ಸೂಪರ್.
550 ರೂಪಾಯಿ, 550, ಐವತ್ತು, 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 550 ರೂಪಾಯಿ. ಸೂಪರ್.
ಸೂಪರ್ ಐಟಮ್, ಸೂಪರ್.
550 ರೂಪಾಯಿ, 550.
52.
ಏನ್
வெங்காயம் பாருண்ணா, அதுனா எப்படி பாருண்ணா அதுனா?
550 ರೂಪಾಯಿ, 550 ರೂಪಾಯಿ, 520 ರೂಪಾಯಿ, 525 ಬಿಟ್ಟು 500, 500 ರೂಪಾಯಿ, 500, 500, 500, 3.
இந்த 30 பேப்பர்.
1450, 450. ಐಟಮ್ బాగుందన్నా. 420 ರೂಪಾಯಿ, 1425, 400. ಓದೇ ಓದೇ 300, 300, 300, 300, 300 ರೂಪಾಯಿ, 1300 ರೂಪಾಯಿ ಅಣ್ಣ, 1300, 300 ರೂಪಾಯಿ. 400 ಹೋಗಲ್ಲ, 300 ಕೊಡು, 300 ರೂಪಾಯಿ, 1300 ರೂಪಾಯಿ, 300, 200 ರೂಪಾಯಿ, 200, 1200 ರೂಪಾಯಿ, 200, 200, 1200.
ಮಾಲ್ ಗಟ್ಟಿ ಇದೆ, ಮಾಲ್ ಗಟ್ಟಿ ಇದೆ. 1300 ರೂಪಾಯಿ. 300, 300, 300, 300 ರೂಪಾಯಿ. 300 ಮಾರ್ಕಣ. 200 ರೂಪಾಯಿ.
ಇಡೀ ಇಡೀ ಚೆನ್ನಾಗಿದೆ ಮಾಲು.
ಮಾಲ್ ಸೂಪರ್ ಇಡಿ. 200 ರೂಪಾಯಿ. ನಿಮ್ದಣ್ಣ ಅದು ಎಂಟು ಚೀಲ. 1200 ರೂಪಾಯಿ. 200, 800. ಆಯ್ತು ರೆಡಿ. ಆಯ್ತು ಆಯ್ತು.
ಇಡಿ ಇಡಿ ಇಡಿ.
150 ರೂಪಾಯಿ. 150. 100 ರೂಪಾಯಿ. 1100 ರೂಪಾಯಿ.
ಹಾ, ಇದೆಯಾ? ಇನ್ನೇನ್ ಬರ್ತಾ ಇದೆಯಾ? ಏನ್ ಮಾರ್ಗ?
100, 1100, 100, 3.
ಏನ್ ಮಾರ್ಗ? ಮಾರ್ಗ.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.